ಅಲ್ಲಿ ಕಾಟಾ ಮೇಲೆ ಇಡ್ತಾ ಅಂತ DC order ಮಾಡಿದ್ದಾರೆ. ಎಲ್ಲಿ ಬೆಳಗಾವ್ಕ. ಇಲ್ಲೂ ಕೂಡ ನಮ್ದು ಕರೆ ಬೇಡ, ಫ್ಯಾಕ್ಟರಿದು ಕರೆ ಬೇಡ, ನಿಮ್ಮದು DC ಆಫೀಸ್ ಒಂದು ರಿಪ್ರೆಸೆಂಟೇಟಿವ್ ಕಾಟದ ಮೇಲೆ ರೈತ ಪ್ರಮುಖರದೊಂದು ರಿಪ್ರೆಸೆಂಟೇಟಿವ್ ಅಲ್ಲಿ ಕರೆಕ್ಟ್ ಮೆಜರ್ಮೆಂಟ್ ಆಯ್ತು ಅಂದ್ರೆ ಗೊತ್ತಾಗ್ತದೆ ನಿಮ್ಗೆ ರಿಕವರಿ ಏನು ಬರ್ತದೆ. ಆಮೇಲೆ ನೀವು ಬೆಳಗಾವಿ ಕೊಟ್ಟಿದಾಗ ನಮಗೂ ಏನಂತಂದ್ರೆ 3500 ಕೊಡ್ರಿ ಅಂತ ನಮ್ಮದು ಬೇಡಿಕೆ. ಆದ್ರೆ ಬೆಳಗಾವಿನೊಳಗೆ ಈಗ 3200 ಆಲ್ರೆಡಿ ಡಿಕ್ಲೇರ್ ಆಗ್ಯದ. ಅದು ಥರ ಅಲ್ಲಿ ಇದ್ದಷ್ಟೇ ನಮಗೂ ಕೊಡ್ಬೇಕು, ನಮ್ಮದು ಸೇಮ್ ರಿಕವರಿ ಬರ್ತದೆ ಅಂತ ನಮ್ಮ ರಿಕ್ವೆಸ್ಟ್ ಅದ. ನಮ್ಮಲ್ಲಿ ಭೀ ಎಲ್ಲ ರೈತ ಸಂಘದವ್ರ ಕೆಲಸ ನಾವು ಅದೇ ಬೇಡ್ತಾ ಇದ್ದೀವಿ. ಅದಕ್ಕೇನಂತಂದ್ರೆ ಈಗ ಇವರು DC ಏನು ಲೆಟರ್ ಕೊಟ್ಟಿದ್ದಾರೆ ಎಲ್ಲ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ದರಿಗೆ, ಅವ್ರು ಯಾರೂ ಬಂದಿಲ್ಲ. ಹೊರತಾಗ ಅವ್ರದ್ದು ಸ್ಟಾಫ್ದವ್ರಿಗೆ ಕಳ್ಸ್ಯಾರ, ಅವ್ರಿಗೂ ಏನು ಫೈನಲ್ ಹೇಳಿಲ್ಲ ಅವರು. ಅದಕ್ಕೆ ನಮ್ಗೆ ಅನಿವಾರ್ಯ ಪರಿಸ್ಥಿತಿ, ನಮ್ಗೆ ಯಾರು ಏನು ಹೇಳಿಲ್ಲ ಅಂತ ಅವ್ರು ಸ್ಟೇಟ್ಮೆಂಟ್ ಕೊಟ್ಟರು ಅಷ್ಟೇ. ಅದಕ್ಕಾಗಿ ಒಂದೆರಡು ದಿವಸ DC ಅವ್ರಿಗೆ ಟೈಮ್ ಕೊಟ್ಟಿದ್ದಾರೆ. ಇದ್ರೊಳಗೆ ಒಬ್ಬ ನಮಗೆ ಸಿಕ್ಬಿದ್ದ, ಅದು ಏನು ನಿಮಗೂ ಬೆಸ್ಟ್ ಎಕ್ಸಾಂಪಲ್ ಅದು. ಈಗ ನಾವು ಪ್ರಕಾಶ್ ಖಂಡ್ರೆ ಅವ್ರದ್ದು ಏನು ಬಾಲ್ಕಿ ಫ್ಯಾಕ್ಟ್ರಿ ಇದೆ, ಅದು ಮಹಾರಾಷ್ಟ್ರದವ್ರು ಖರೀದಿ ಮಾಡಿದ್ದಾರೆ. ಅವರಲ್ಲಿ ಏನಂದ್ರೆ 12 ಶುಗರ್ ಫ್ಯಾಕ್ಟ್ರಿ ಅವರು, ಅವ್ರದ್ದು ಜಸ್ಟ್ ಬೌಂಡ್ರಿ ಹೆಚ್ಚಿಗೆ ಏನಂತಂದ್ರೆ 3100 ಈಗ ಡಿಕ್ಲೇರ್ ಮಾಡಿ ಕೊಡ್ತಾ ಇದ್ದಾರೆ. ನಮ್ಮ ಗ್ರೂಪಿಗೆ ಎಲ್ಲರಿಗೆ ಏನು ಕೊಟ್ಟಾರ ಅದು ನಾವು ಕೊಡ್ತೇವ್ರಿ ಅಂತ MD ಒಪ್ಕೊಂಡ. ಆದ್ರೆ 3100 ಅವಾಗ ಕೊಟ್ಟಂಗೆ ಒಪ್ಕೊಂಡಂಗ ಅಂತ ಮಾತು ಇದು. ತಾವು ಜಾಹೀರ್ವಾಗಿ ನೀವು ಸ್ಟೇಟ್ಮೆಂಟ್ ಇದು ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನಾವು ಇದೇ ಥರ ಸ್ಟ್ರೈಕ್ ಮಾಡ್ತೇವೆ. ಒಂದೇ ಕೊಟ್ಟಿಲ್ಲ ಅಂದ್ರೆ ನಮ್ಮ ರೈತ ಸಂಘದವರು ಎಲ್ಲರೂ ವಿಚಾರ ಮಾಡಿ ನ್ಯಾಷನಲ್ ಹೈವೇ ಏನಂತಂದ್ರೆ ಬಂದ್ ಮಾಡ್ಕೇಸಿ ಪ್ರೊಟೆಸ್ಟ್ ನಾವು ಮಾಡ್ಬೇಕಂತ ಎಲ್ಲರೂ ನಿರ್ಧಾರ ಆಗ್ತಾ ಇದೆ. ಅದೇ ಥರ ಮುಂದಿನ ಏನದ ಎಂಬ ಸ್ಟೇಜಿಗೆ ತಮಗೆ ಆಮೇಲೆ ನಾವು ವಿಚಾರ ಮಾಡಿ ಎಲ್ಲ ನಿರ್ಣಯ ಆದ ನಂತರ ತಿಳಿಸ್ತೀವಿ. ಧನ್ಯವಾದ.
Uttar Karnatakanews, ಇದು ಕನ್ನಡದ ಉಸಿರು.